ಇಲ್ಲಿ ನೋಡಿ, ಪಂಚಗಂಗಾ ಮತ್ತು ಕೃಷ್ಣಾ ನದಿಯ ಸಂಗಮ ಕ್ಷೇತ್ರ. ನೋಡಿ, ಆ ಕಡೆಯಿಂದ ಬರ್ತಾ ಇರೋದು ಒಂದು ನದಿ, ಈ ಕಡೆಯಿಂದ ಬರ್ತಾ ಇರೋದು ಒಂದು ನದಿ. ಪಂಚಗಂಗಾ ಮತ್ತು ಕೃಷ್ಣಾ ನದಿಗಳ ಸಂಗಮ ಕ್ಷೇತ್ರವಾದ ನರಸಿಂಗವಾಡಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ನಾನು ನದಿ ದಂಡೆಯಲ್ಲಿ ಬಂದಿದ್ದೀನಿ. ಇಲ್ಲಿ ಕಾಮಗಾರಿ ಕೆಲಸ ನಡೀತಾ ಇದೆ, ಆಯಿತಾ. ಇದು ಸಂಗಮ ಕ್ಷೇತ್ರ ಅಂತ ಹೇಳ್ಬೋದು. ಇಲ್ಲಿ ಶ್ರೀ ನರಸಿಂಹ ಸರಸ್ವತಿ ಅವರ ಉಪಸ್ಥಿತಿಯಿಂದ ನರಸಿಂಗವಾಡಿ ಅಂತ ಹೆಸರು ಪಡ್ಕೊಂಡಿದೆ. ಇದಕ್ಕೆ ನರಸಿಂಗವಾಡಿ ಅಂತಲೂ ಕರೀತಾರೆ ಮತ್ತು ನರಸೋಬವಾಡಿ ಅಂತಲೂ ಕೂಡ ಕರೀತಾರೆ. ಇದು ಹೆಚ್ಚಿನ ಪುರಾತತ್ವ ಶಾಸ್ತ್ರದ ಮೌಲ್ಯವನ್ನು ಹೊಂದಿದೆ. ಅನೇಕ ಶ್ರೀ ದತ್ತಾತ್ರೇಯ ಭಕ್ತರಿಗೆ ಪ್ರಮುಖ ಯಾತ್ರಾ ಸ್ಥಳ ಇದು ಅಂತ ಹೇಳ್ಬೋದು, ಆಯಿತಾ. ಇದು ಮಹಾರಾಷ್ಟ್ರ ರಾಜ್ಯದ ಕೊಲ್ಲಾಪುರ ಜಿಲ್ಲೆಯ ಶಿರೋಲ್ ತಹಸೀಲ್ನಲ್ಲಿರುವ ಒಂದು ಸಣ್ಣ ಪಟ್ಟಣ ಅಂತ ಹೇಳ್ಬೋದು. ಇಲ್ಲಿ ಸ್ನಾನ ಮಾಡಿ ನರಸಿಂಹ ಸರಸ್ವತಿಯವರ ಪಾದುಕೆಗಳ ದರ್ಶನ ಮಾಡ್ಬೋದು. ಇಲ್ಲಿ ಪಾದುಕೆಗಳ ಪ್ರತಿಷ್ಠಾಪನೆಯಾಗಿದೆ. ಅದು ಔದುಂಬರ ವೃಕ್ಷದ ಕೆಳಗೆ ಶ್ರೀ ನರಸಿಂಹ ಸರಸ್ವತಿಯವರ ಪಾದುಕೆಗಳು ಪ್ರತಿಷ್ಠಾಪನೆಗೊಂಡಿದ್ದಾವೆ ಅಂತ ಹೇಳ್ಬೋದು. ಇಲ್ಲಿ ಸಂಗಮ ನೋಡಾಯ್ತಲ್ಲ. ಹಲೋ ಸ್ನೇಹಿತರೆ, ನಾನು ನಿಮ್ಮ ಸುಚಿತ್ರ, ಚಿತ್ರಾಸ್ ಕಿಚನಿಂದ. ಬನ್ನಿ ಇವಾಗ ಇನ್ನೊಂದು ದೇವಸ್ಥಾನ ನೋಡೋಣ. ನರಸಿಂಹವಾಡಿಯಲ್ಲಿ ಇರುವಂತಹ ದತ್ತಾತ್ರೇಯ ಶ್ರೀಪಾದವಲ್ಲಭ ಅವರ ಇದು ಪಾದುಕೆಗಳ ಪ್ರತಿಷ್ಠಾಪನೆಗೊಂಡಂಥ ಈ ದೇವಾಲಯ. ಔದುಂಬರ ವೃಕ್ಷದ ಕೆಳಗಡೆ ಶ್ರೀಯವರ ಪಾದುಕೆಗಳ ಪ್ರತಿಷ್ಠಾಪನೆಯಾಗಿದೆ. ಇದು ನರಸಿಂಹವಾಡಿ ದೇವಸ್ಥಾನ, ಅಲ್ಲಿ ಸಂಗಮ ಕ್ಷೇತ್ರ ಇದು. ಇಲ್ಲಿ ಹಿಂದೂ ದೇವಾಲಯಕ್ಕೆ ಇದು ತುಂಬ ಪ್ರಸಿದ್ಧ ಅಂತ ಹೇಳ್ಬೋದು. ಮರಾಠಿ ಸಂತರಾದಂಥ ಮರಾಠಿ ಅವರು ದತ್ತಾತ್ರೇಯರ ಅವತಾರವೆಂದು ಪರಿಗಣಿಸಲ್ಪಟ್ಟ ಇತ್ತೀಚಿನ ಸಂತರಾದ ವಾಸುದೇವಾನಂದ ಸರಸ್ವತಿ ಮಹಾರಾಜ್ ಅಥವಾ ಸ್ವಾಮಿಯವರು ಇಲ್ಲಿ 12 ವರ್ಷಗಳ ಕಾಲ ತಂಗಿದ್ರು ಅಂತ ಹೇಳ್ತಾರೆ. ಮತ್ತು ಇಲ್ಲಿ ದತ್ತಾತ್ರೇಯರ ಪಾದುಕೆಗಳನ್ನು ಹೊಂದಿರುವಂಥ ಪ್ರಸಿದ್ಧ ದತ್ತ ದೇವಾಲಯ ಕೂಡ ಇದೆ. ಮತ್ತು ಇಲ್ಲಿ ದತ್ತ ಜಯಂತಿ, ನರಸಿಂಹ ಜಯಂತಿಯನ್ನು ಹಿಂದೂ ಕ್ಯಾಲೆಂಡರ್ ಪ್ರಕಾರ ಪುಷ್ಯ ಮಾಸದಲ್ಲಿ ಆಚರಿಸ್ತಾರೆ. ಮತ್ತು ಇಲ್ಲಿ ಶ್ರೀಪಾದ ಶ್ರೀವಲ್ಲಭ ಜಯಂತಿಯನ್ನು ಆಚರಿಸ್ತಾರೆ. ಇಲ್ಲಿ ದಕ್ಷಿಣ ದ್ವಾರ ಸೋಲಾ ಮತ್ತು ಕೃಷ್ಣಾ ನದಿಯ ನೀರು ಉತ್ತರ ದ್ವಾರದಿಂದ ದಕ್ಷಿಣ ದ್ವಾರಕ್ಕೆ ದೇವಾಲಯದ ಮೂಲಕ ಹರಿತದೆ ಅಂತ ಹೇಳ್ತಾರೆ, ಆಯಿತಾ. ಇಲ್ಲಿ ದೇವಸ್ಥಾನದಲ್ಲಿ ದತ್ತಾತ್ರೇಯರ ಅವತಾರ ಅಂತ ಪರಿಗಣಿಸಲ್ಪಟ್ಟ ವಾಸುದೇವಾನಂದ ಸರಸ್ವತಿಯವರು ಇಲ್ಲಿ 12 ವರ್ಷ ಇದ್ದರು ಅಂತ ಹೇಳಿದ್ವಲ್ವ. ಮತ್ತು ದತ್ತಾತ್ರೇಯರು ತಮ್ಮ ನರಸಿಂಹ ಸರಸ್ವತಿ ಅವತಾರದಲ್ಲಿ ಇಲ್ಲಿ 12 ವರ್ಷಗಳ ಕಾಲ ಅಂತ ಹೇಳಿದ್ವಲ್ಲ, ಸಾರಿ ಇನ್ನೊಂದು ಸಲ ಹೇಳಿದ್ನಲ್ವ. ಇದು ಎಲ್ಲಿ ಉಲ್ಲೇಖ ಆಗಿದೆ ಅಂದರೆ ಶ್ರೀ ಗುರು ಚರಿತ್ರೆಯಲ್ಲಿ ಉಲ್ಲೇಖವಾಗಿದೆ. ಶ್ರೀ ಗುರು ಸರಸ್ವತಿಯವರ ಜೀವನ ಚರಿತ್ರೆ ಮತ್ತು ಅವರ ತತ್ವಶಾಸ್ತ್ರ ಸಂಬಂಧಿತ ಕಥೆಗಳನ್ನು ಶ್ರೀ ಗುರು ಚರಿತ್ರೆಯಲ್ಲಿ ವಿವರಿಸಲಾಗಿದೆ. ನಾವು ಅಲ್ಲಿ ಹೋಗಿ ಇದನ್ನು ಓದ್ಬೋದು ಅಂತ ಹೇಳ್ತೀನಿ. ಅವರ ಉಪಸ್ಥಿತಿಯನ್ನು ತೋರಿಸುವ ಯಾವುದೇ ಚಿತ್ರಗಳು ಮತ್ತು ವಿಗ್ರಹಗಳು ಇಲ್ಲಿ ಇಲ್ಲ, ನಮಗೆ ಗೊತ್ತಾಗೋದಿಲ್ಲ ಏನು ಅಂತ.
ನಾವು ಅಲ್ಲಿ ಅದರ ಇತಿಹಾಸವನ್ನು ತಿಳಿದುಕೊಂಡು ಹೋದರೆ ಮಾತ್ರ ಗೊತ್ತಾಗುತ್ತೆ. ಅವರ ಉಪಸ್ಥಿತಿಯನ್ನು ತೋರಿಸುವಂಥ ಯಾವುದೇ ಚಿತ್ರಗಳಾಗಲಿ ವಿಗ್ರಹಗಳಾಗಲಿ ಇಲ್ಲಿಲ್ಲ. ಆದರೆ ಅವರ ಮಹಾನ್ ಅವತಾರವನ್ನು ಅಮರಗೊಳಿಸುವ ಎರಡು ಪಾದುಕೆಗಳು ಮಾತ್ರ ಇಲ್ಲಿದ್ದಾವೆ. ನೋಡಿ, ಇವೇ ಪಾದುಕೆಗಳು ತೋರಿಸ್ತಾ ಇದ್ದೀನಿ ನಿಮಗೆ. ಝೂಮ್ ಮಾಡಿ ಟಿವಿನಲ್ಲಿ ತೋರಿಸ್ತಾ ಇದ್ದೀನಿ, ಯಾಕಂದರೆ ಅಲ್ಲಿ ಒಳಗಡೆ ಹೋಗೋ ಹಾಗಿಲ್ಲಲ್ಲ, ದೂರದಿಂದ ನೋಡ್ಬೋದು. ನೋಡಿ, ಇಲ್ಲಿ ಒಳಗಡೆ ಇದೆ, ಕಾಣಿಸೋದಿಲ್ಲ. ನಾನು ಅದಕ್ಕೆ ಟಿವಿನಲ್ಲಿ ತೋರಿಸ್ತೇನೆ ನಿಮಗೆ ಅಲ್ವಾ. ಇಲ್ಲಿ ದೇವಾಲಯದ ದೈನಂದಿನ ವೇಳಾಪಟ್ಟಿ ಏನಿರ್ತದೆ ಅಂತಂದರೆ, 5 ಗಂಟೆಗೆ ಕಾಕಡಾರತಿ ಮತ್ತು ಪಾದುಕಾ ಪೂಜೆ ಇರುತ್ತೆ ಬೆಳಗ್ಗೆ. 8ರಿಂದ 12 ಗಂಟೆ ರುದ್ರಾಭಿಷೇಕ ಇರುತ್ತೆ. 12:30ರಿಂದ 1:30 ತನಕ ಮಹಾಪೂಜೆ ಆರತಿ ಇರುತ್ತೆ. ಮತ್ತು 3 ಗಂಟೆಯಿಂದ 4 ಗಂಟೆವರೆಗೂ ಪವಮಾನ ಸೂಕ್ತ ಪಾರಾಯಣ ಇರುತ್ತೆ. ಆಮೇಲೆ 7 ಗಂಟೆ 7:30ಗೆ ಧೂಪಾರತಿ ಇರುತ್ತೆ. 8 ಗಂಟೆಗೆ ಪಾಲ್ಕಿ ಇರುತ್ತೆ ಮತ್ತು 10 ಗಂಟೆಗೆ ಶೇಜಾರತಿ ಇರುತ್ತೆ. ಶೇಜಾರತಿ ಆದ ನಂತರ ದೇವಸ್ಥಾನ ಕ್ಲೋಸ್ ಆಗುತ್ತೆ, ಭಕ್ತರಿಗೆ ದರ್ಶನಕ್ಕೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾರೆ ಇಲ್ಲಿ ಸ್ಥಳೀಯರು. ಪೂಜೆಗಳು ನಡೀತಾ ಇದೆ, ನಾವು ದರ್ಶನ ಮಾಡ್ಕೊಂಡು ಬಂದ್ವಿ. ಸ್ವಲ್ಪ ಕ್ಯೂ ಇದೆ. ಮತ್ತು ಇಲ್ಲಿ ಪೇಡೆ, ಇಲ್ಲಿ ತನ್ನದೇ ಆದಂಥ ಬ್ರ್ಯಾಂಡ್ಗಳನ್ನು ಹೊಂದಿರುವಂತಹ ಪೇಡ ಅಂಗಡಿಗಳು ಇದೆ ಮುಂದೆ, ದೇವಸ್ಥಾನದ ಮುಂದೆ. ಇಲ್ಲಿಂದ ನಾವು ಹೊರಗಡೆ ಹೋದರೆ ಆ ಪೇಡ ಅಂಗಡಿಗಳು ಕಾಣ್ತವೆ. ನೀವು ಆ ಕಡೆ ಹೋದಾಗ ಒಂದು ಸಲ ಹೋಗಿ ಬನ್ನಿ ಸ್ನೇಹಿತರೆ. Bye, thank you.